ಕಾರ್ಕಳ ತಾಲೂಕು ಮಟ್ಟದ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಹಿತರಕ್ಷಣಾ ಹಾಗೂ ಕುಂದುಕೊರತೆ ಸಭೆಯು ಕೆಲವು ಅಧಿಕಾರಿಗಳ ಗೈರಿನಿಂದಾಗಿ ರದ್ದುಗೊಂಡ ಪ್ರಸಂಗ ನಡೆಯಿತು. ಕೆಲವು ಇಲಾಖೆಯ ಮುಖ್ಯಸ್ಥರು ಸಭೆಗೆ ಗೈರಾದ್ದರಿಂದ ಆಕ್ರೋಶಗೊಂಡ ಸಮುದಾಯದ ಮುಖಂಡರು ಸಭೆಯನ್ನ ಬಹಿಷ್ಕರಿಸಿ ಹೊರನಡೆದ ಘಟನೆ ನಡೆದಿದೆ.
ಯಾವಾಗ
7 ದಿವಸ ನೋಟಿಸ್ ಕೊಟ್ಟು ಬಂದಿಲ್ಲದವರು ನೀವು ಅರ್ಧ ಗಂಟೆ 1 ಗಂಟೆ ಬರ್ತಾರೆ.
ಅಲ್ಲ, ಈಗ ಇವ್ರೆ ತುಂಬಾ ಅಜೆಂಡಾ ಇದೆ. ಈಗ ಉಡುಪಿಯಿಂದ ಬಂದು ಇನ್ನು 1:30 2 ಗಂಟೆ ಆಗ್ತದೆ, ಮತ್ತೆ ಯಾವಾಗ ಮುಗಿಯುದು? ಬೇಡ, ಅವಸರದಲ್ಲಿ ಕಾರ್ಯಕ್ರಮಗಳು ಬೇಡ. ಸಮಸ್ಯೆಗಳಿಗೆ ಸೂಕ್ತ ಪರಿಹಾರ ಆಗ್ಬೇಕಾದ್ರೆ ಸುದೀರ್ಘ ಚರ್ಚೆ ಆಗ್ಬೇಕು. ಬರೇ ನಾವು ಅರ್ಧ ಗಂಟೆಯಲ್ಲಿ ಮುಗಿಸುದು ಬೇಡ. ಇನ್ನು 1 ಗಂಟೆ 1.5 ಗಂಟೆ ಅವರು ಬರ್ಲಿಕ್ಕಿದೆ, ನೆಕ್ಸ್ಟ್ ಮಾಡುವ ಹೋಗುವ.
ನಮಗೆ ಮುಖ್ಯವಾಗಿ ಅವರು ಬರಲೇಬೇಕು, ಇಲ್ಲಾಂದ್ರೆ ಮೀಟಿಂಗ್ ಬೇಡ. ನಮಗೆ ಬೇರೆ ಕೆಲಸ ಇಲ್ಲ ಅಂತ ಬಂದು ಕೂತ್ಕೊಳ್ಳಲ್ಲ ಇಲ್ಲಿ ನಾವು.
ಪ್ರಕಾರ ವರ್ಷದಲ್ಲಿ 4 ಬಾರಿ ಆಗ್ಬೇಕು, 3 ತಿಂಗಳಿಗೊಮ್ಮೆ ಆಗ್ಬೇಕು. ನಮ್ದು SC ಅವರದ್ದು ST ಅವರದ್ದು ತುಂಬಾ ಜಾಗಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು, ಕುಡಿಯುವ ನೀರಿಗೆ ಸಂಬಂಧಪಟ್ಟ ಸಮಸ್ಯೆಗಳು, ಬೇರೆ ಬೇರೆ ರೀತಿಯ 10 ಹಲವು ಸಮಸ್ಯೆಗಳನ್ನು ಹೇಳಿಕೊಳ್ಬೇಕು ಅಂತ ಆ ಹಳ್ಳಿಯ ಮೂಲೆ ಮೂಲೆಯಿಂದ ಜನ ಬರ್ತಾ ಇದ್ದಾರೆ. ನಮ್ಮ ಮಲೆ ಕುಡಿಯರು ಕಾಡಿನ ಒಳಗಿಂದ ಬೆಳಿಗ್ಗೆ 5:30 6 ಗಂಟೆಗೆ ಎದ್ದು ನಡ್ಕೊಂಡು ಬಂದು ಇಲ್ಲಿಗೆ ಬರ್ತಾರೆ. ಸಮಸ್ಯೆಯನ್ನು ಹೇಳಬೇಕು, ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಬರ್ತಾ ಇದ್ದಾರೆ. ಆದ್ರೆ ಪ್ರತಿ ಕುಂದುಕೊರತೆ ಸಭೆಗೆ ಯಾವಾಗ ನೋಡಿದ್ರು ಕೂಡ ತಾಲೂಕು ಮಟ್ಟದ ಅಧಿಕಾರಿಗಳು ಬೆರಳೆಣಿಕೆಯಲ್ಲಿ ಮಾತ್ರ ಇರ್ತಾರೆ. ಗ್ರಾಮ ಮಟ್ಟದ ಅಧಿಕಾರಿಗಳನ್ನು ಇಲ್ಲಿಗೆ ಕರೆಸಿ ಸಭೆಯನ್ನು ಮುಕ್ತಾಯ ಮಾಡ್ತಾರೆ. ಸುದೀರ್ಘ ಚರ್ಚೆಗೆ ಕೂಡ ಅವಕಾಶ ಸಿಗ್ತಾ ಇಲ್ಲ. ಈಗ 1 ವರ್ಷ ಆಯಿತು ಕುಂದುಕೊರತೆ ಸಭೆ ಕರೆಯದೆ. ನಮ್ಮ ಹಲವಾರು ಸಮಸ್ಯೆಗಳು ಜೀವಂತ ಇದೆ, ಜೀವಂತ ಅಲ್ಲ ಹೇಳಿದ್ ಇಲ್ಲಿ ಬಂದು ಸಮಸ್ಯೆ ಹೇಳಿದ್ರು ಕೂಡ 100ಕ್ಕೆ 100 ಪರಿಹಾರ ಯಾವತ್ತೂ ಸಿಗ್ಲಿಲ್ಲ, ಸಿಗುದು ಕೂಡ ಇಲ್ಲ. ಆದ್ರೆ ನಮ್ಮಲ್ಲಿ ಒಂದು ಆಶಾವಾದ ಏನು ಅಂತ ಹೇಳಿದ್ರೆ ಅದು ಹಂತ ಹಂತವಾಗಿ ಅದಕ್ಕೆ ಸಮಸ್ಯೆಗೆ ಪರಿಹಾರ ಸಿಗಬಹುದು ಅನ್ನುವಂಥದ್ದು ದೃಷ್ಟಿಯಿಂದ ನಾವು ಪ್ರತಿ ಸಭೆಗೆ ಇಲ್ಲಿ ಹಾಜರಾಗ್ತಾ ಇದ್ದೇವೆ. ಈ ದಿನ ಕೇವಲ ತಹಶೀಲ್ದಾರ್ ಬಿಟ್ಟು ಒಂದು 5-6 ಇಲಾಖೆಯವರು ಇದ್ರು ಬಿಟ್ಟರೆ ಬಾಕಿ ಯಾರು ಕೂಡ ಇರಲಿಲ್ಲ. ಹಾಗಾಗಿ ಈ ಸಭೆ ನಮಗೆ ಅಗತ್ಯ ಇಲ್ಲ. ನಾವು ಸಭೆಗೆ ಬಂದ ಮೇಲೆ ನಮ್ಮ ಸಮಸ್ಯೆಗಳಿಗೆ ಉತ್ತರ ಸಿಗಬೇಕು, ಪರಿಹಾರ ಸಿಗಬೇಕು, ಆ ದೃಷ್ಟಿಯಿಂದ ಬಂದದ್ದು. ತಹಶೀಲ್ದಾರ್, ಮಾನ್ಯ ತಹಶೀಲ್ದಾರ್ ಅವರು ಎಲ್ಲ ಇಲಾಖೆಗಳಿಗೆ ನೋಟಿಸ್ ಕೊಟ್ಟಿದ್ದಾರೆ, ಬರಬೇಕು ಅಂತ ನೋಟಿಸ್ ಕೊಟ್ಟಿದ್ದಾರೆ. ತಹಶೀಲ್ದಾರ್ ಅವರನ್ನು ಇಲ್ಲಿ ತಪ್ಪಿತಸ್ಥರ ಸ್ಥಾನದಲ್ಲಿ ನಾವು ಕೂರಿಸಲಿಕ್ಕೆ ಇಷ್ಟಪಡುವುದಿಲ್ಲ. ಬಟ್ ಬಾಕಿ ಎಲ್ಲ ಇಲಾಖೆಯವರು ಬಂದ ಇಲಾಖೆಯವರು, ಅರಣ್ಯ ಇಲಾಖೆಯವರು ಮತ್ತೆ ಕೆಲವು ಇಲಾಖೆಯವರು ಬಂದಿದ್ದಾರೆ. ಕೆಲವು ಹೆಚ್ಚಿನ ಇಲಾಖೆಯವರು ಇವರು ಅನುಪಸ್ಥಿತಿಯಲ್ಲಿದ್ದಾರೆ. ಹಾಗಾಗಿ ಎಲ್ಲ ಇಲಾಖೆಯವರು ಮುಂದಿನ ದಿನಗಳಲ್ಲಿ ಇಲ್ಲಿ ಬಂದ ಮೇಲೆ ಮಾತ್ರ ಸಭೆಯನ್ನು ಕರಿಬೇಕು. ತಾಲೂಕು ಮಟ್ಟದ ಅಧಿಕಾರಿಗಳ ಜೊತೆಗೆ ಅಗತ್ಯ ಬಿದ್ದರೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕೂಡ ಇದಕ್ಕೆ ಬರುವಂತದ್ದು ಆಗ್ಬೇಕು. ಆವಾಗ ಮಾತ್ರ ಈ ಸಭೆಯನ್ನು ಮಾಡಿದ್ರೆ ನಾವೆಲ್ಲರೂ ಸೇರ್ತೇವೆ. ಇಂದಿನ ಈ ಸಭೆಯನ್ನು ನಾವು ಆ ಕಾರಣಕ್ಕಾಗಿ ಬಹಿಷ್ಕಾರ ಮಾಡಿದ್ದೇವೆ.
ಅಲ್ಲ, ಈಗ ಪ್ರತಿ ವರ್ಷ
ಮೊನ್ನೆ ಇದರ ಬಗ್ಗೆ ನಾನು
ಪರ್ಸನಲ್ ಆಗಿ ಭೇಟಿಯಾಗಿ, ಇದು ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳನ್ನು ಭೇಟಿಯಾಗಿ ಮನವಿ ಕೊಟ್ಟಿದ್ದಾರೆ. ಎಲ್ಲ ಇಲಾಖೆಯ ಅಧಿಕಾರಿಗಳು, ಕಾರ್ಕಳ ತಾಲೂಕಿನ ಎಲ್ಲ ಇಲಾಖೆಯ ಅಧಿಕಾರಿಗಳು ಬರ್ಬೇಕಂತೇಳಿ ಮನವಿ ಕೊಟ್ಟಿದ್ದೇನೆ. ಆದ್ರೂ ಆ ಮನವಿಗೆ ಕ್ಯಾರ್ ಮಾಡಿದ್ರೆ ಇವತ್ತು ತಾಲೂಕು ಪಂಚಾಯತ್ ಇವು ಆಗಲಿ ಇವತ್ತು ಎವ್ರಿ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ. ಯಾವ ಉದ್ದೇಶಕ್ಕೆ ಹೋಗಿದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ. ಆದ್ರೆ ಅವ್ರು ಇರ್ಬೇಕಂತದ್ದು ಈಗ ಈ ಅವರ ತಾಲೂಕು ಪಂಚಾಯತಿಯಲ್ಲೇ ಆಗುವಂತ ಸಭೆ ಇದು, ಅವರೇ ಇಲ್ಲ. ದೊಡ್ಡ ವಿಷಯ ಅಂತ ಹೇಳಿದ್ರೆ ಕಾರ್ಕಳದಲ್ಲಿ ನಮ್ಮವರಿಗೆ ಯಾವುದೇ ಒಂದು ಗ್ರಾಮ ಪಂಚಾಯತಿಯಲ್ಲಿ ಆಗಲಿ, ಜಿಲ್ಲಾ ಮಟ್ಟ, ತಾಲೂಕು ಪಂಚಾಯತ್ ಮಟ್ಟದಲ್ಲಿ ಆಗಲಿ ಯಾವುದೇ ಒಂದು ಸಮಸ್ಯೆಗೆ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ. ಯಾವುದೇ ಅರ್ಜಿ ಕೊಟ್ಟರು ಆ ಅರ್ಜಿಗೆ ಸಮಸ್ಯೆಯನ್ನು ಇಲ್ಲಿವರೆಗೆ ಒಂದೊಂದು ವರ್ಷ ಆಗ್ತಾ ಬಂತು. ಈಗ ಪಾಲನಾ ವರದಿಯಲ್ಲಿ ಒಂದೊಂದು ವರ್ಷ ಇಲ್ಲಿವರೆಗೆ ಉಂಟು, ಇನ್ನೂ ಅದು ಯಾವುದೇ ಕ್ರಮ ವಹಿಸಿಲ್ಲ. ಅದರ ಬಗ್ಗೆ ಕೇಳಿದ್ರೆ ಅದನ್ನು ಅಲ್ಲಿ ಕಳಿಸಿದ್ದೇವೆ, ಇಲ್ಲಿ ಕಳಿಸಿದ್ದೇವೆ. ಇನ್ಕ್ಲೂಡಿಂಗ್ ಇದು ಗ್ರಾಮ ಪಂಚಾಯತಿಯಲ್ಲಿ 1 ಎಕರೆ 56 ಸೆನ್ಸ್ SC STಗೆ ಸೈಟ್ ಅಲರ್ಟ್ ಆಗಿ ಅಪ್ರೂವಲ್ ಆಗಿದೆ. ಒಂದು ವರ್ಷದಿಂದ ಅರಣ್ಯ ಇಲಾಖೆ ಅವರಿಗೆ ಒಂದು ಪತ್ರ ಬರ್ತಿದ್ದಾರೆ, ಏನಂತ ಹೇಳಿದ್ರೆ ಮರ ಕಡಿಬೇಕಂತ ಹೇಳಿ. ಅದರಲ್ಲಿ ಆ ಮರ ಕಡಿಲಿಕ್ಕೆ ಒಂದು ವರ್ಷದಿಂದ ಇಲ್ಲಿವರೆಗೆ ಅದು ಮಾಡಲಿಲ್ಲ. ಎರಡನೇದಾಗಿ ಅಲ್ಲಿ ಒಬ್ಬರು ಬಿಲ್ಡಿಂಗ್ ಕಟ್ಟಿದ್ದಾರೆ. ಬಿಲ್ಡಿಂಗ್ ಕಟ್ಟಿ ತೆರವು ಮಾಡ್ಲಿಕ್ಕೆ 2022ಕ್ಕೆ ಆದೇಶ ಆಗಿದೆ. ಆದ್ರೆ ಆ ಗ್ರಾಮ ಪಂಚಾಯತಿ ಅವರು ಇಲ್ಲಿವರೆಗೆ ಅದನ್ನು ತೆರವು ಮಾಡಲಿಲ್ಲ ಆ ಕಟ್ಟಡವನ್ನು. 2-3 ಆದೇಶ ಆದ್ರೂ ಸಹ ಗ್ರಾಮ ಪಂಚಾಯತ್ ಅದರಲ್ಲಿ ಶಾಮೀಲಾಗಿದ್ದಾರೆ. ಇದು ನಮಗೆ SC STಗೆ ಪ್ಲಾನ್ ಅಪ್ರೂವ್ ಆಗಿ ಎಲ್ಲ 27 ಸೈಟ್ ಆಗಿದೆ. SC STಗೆ ಹಂಚಬೇಕಂತೇಳಿ 2021ರಿಂದ ಇಲ್ಲಿವರೆಗೆ ಇಷ್ಟವರೆಗೆ ಹಂಚಲಿಲ್ಲ ಅದನ್ನು. ಇದು ದೊಡ್ಡ ವಿಷಯ, ಇದು ದೊಡ್ಡದು. ಇದು ಗ್ರಾಮ ಪಂಚಾಯತ್, ಇದು ಗ್ರಾಮ ಪಂಚಾಯತಿ ಪಂಚಾಯತಿ ಅವರ ಇನ್ಕ್ಲೂಡಿಂಗ್ ಅದರಲ್ಲಿ ಒಂದು ನಿರ್ಣಯ ಮಾಡಿದ್ರೆ ಏನಂತ ಹೇಳಿ SC ST ಕೊಡಬಾರ್ದು, ಅದರ್ಸು ಕೊಡ್ಬೇಕಂತ ನಿರ್ಣಯ ಮಾಡಿದ್ದಾರೆ ಅದನ್ನು. ಆ ಜಾಗವನ್ನು 1 ಎಕರೆ 56 ಸೆನ್ಸ್ ಜಾಗವನ್ನು. ಮತ್ತೆ ಒಂದು ಗ್ರಾಮ ಇದು ಗಣಿ ಇಲಾಖೆಗೆ ಸಂಬಂಧಪಟ್ಟಿದ್ದು. ಮೊನ್ನೆ ಗಣಿ ಇಲಾಖೆಯಲ್ಲಿ ನಮ್ಮವರಿಗೆ SC ಅವರಿಗೆ ಹೊಡ್ಲಿಕ್ಕೆ ಹೋಗಿದ್ದಾರೆ. ಅದರ ಬಗ್ಗೆ ಅಟ್ರಾಸಿಟಿ ಕೇಸ್ ಮಾಡ್ಲಿಕ್ಕೆ ಹೋದ್ರೆ ಅಲ್ಲಿ ಕೇಸಿಗೆ ಹಿಂದೇಟ್ ಹಾಕಿದ್ದಾರೆ. ಆಮೇಲೆ ನಾನು ಪ್ರೆಷರ್ ಹಾಕಿ ನಾನು FIR ಮಾಡಿಸಿದ್ದೇನೆ. ಅವನು SC ಅಂತ ಹೇಳ್ತಿದ್ದಾರೆ. ಈಗ ಯಾರು ಅನ್ಯ ರಾಜ್ಯದಿಂದ ಬಂದವರು, ಅನ್ಯ ರಾಜ್ಯದಿಂದ ಬಂದವರು 1 ಎಕರೆಗೆ ಲೀಸ್ ತಗೊಂಡು 10 ಎಕರೆ ಲೀಸ್ ಮಾಡ್ತಿದ್ದಾರೆ. ಇಲ್ಲಿ ದೊಡ್ಡ ಗಣಿ ಮಾಫಿಯಾ ಇದೊಂದು. ಇದರ ಬಗ್ಗೆ ದೊಡ್ಡ ಪರಿಣಾಮ. ಯಾಕಂತ ಹೇಳಿದ್ರೆ ನಮ್ಗೆ ಇಲ್ಲಿ ನಾವೊಂದು ಸರ್ಕಾರಿ ಜಾಗದಲ್ಲಿ ಮನೆ ಕಟ್ಟಿದ್ರೆ ಇಮಿಡಿಯೇಟ್ಲಿ ಬಂದು ತೆರವು ಮಾಡ್ತಾರೆ. ಅವರು ಇಲ್ಲಿ ಒಂದು ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ತಾರೆ ಸರ್ಕಾರಿ ಜಾಗದಲ್ಲಿ. ಎಲ್ಲಿಂದ ದುಡ್ಡು ಬಂತು ಅವರಿಗೆ? BPL card ಕೊಡ್ತಿದ್ದಾರೆ ಅನ್ಯ ರಾಜ್ಯದವರಿಗೆ. ನಮ್ಗೆ ಇಲ್ಲಿ BPL card ಕೊಡ್ಬೇಕಾದ್ರೆ APL ಕೊಡ್ತಿದ್ದಾರೆ ನಮ್ಗೆ. ಇದು ದೊಡ್ಡ ಸಮಸ್ಯೆ ಇದೊಂದು. ಬೇರೆ ರಾಜ್ಯದಿಂದ ಬಂದವರಿಗೆ ಯಾವುದು ಬೇಕಾದ್ರೆ ಸಿಗ್ತದೆ, ನಮ್ಗೆ ಇಲ್ಲಿ ಹುಟ್ಟಿ ಬೆಳೆದವರಿಗೆ ಯಾವುದು ಸಿಗುದಿಲ್ಲ ಸವಲತ್ತುಗಳು. ಇದಕ್ಕೆ ಗ್ರಾಮ ಪಂಚಾಯತ್, ಎಲ್ಲಾ ಗ್ರಾಮ ಪಂಚಾಯತ್ ಇನ್ಕ್ಲೂಡಿಂಗ್ ಆಗಿದೆ, ಶಾಮೀಲಾಗಿದೆ ಇದರಲ್ಲಿ.